ಎಲ್ಲಿ ಓ हेलो हेलो ಓಂ ಗುರುಬ್ಯ ನಾನು ಹಚ್ಚಿದನ ಅಂಡ ಸಂಕೊಳ ನಸಿ ಮಜ ಓ ತಾಯ್ ಮಹಾಕಶಂತ ಐತಿ ಏನಪ್ಪ ತಾಯಿ ನನಗೆ ಕೂತ್ಕಾತೆ ಬೇರೆ ಭಕ್ತಾದಿಗಳಿಗೆ ಹೇಳಕ್ಕೆ ಬಿಡತಾ ಇಲ್ಲ ಫಸ್ಟ್ ಆ ಬಕ್ಕನ ನಸಿ ಮಜಿಂದ ಕಷ್ಟ ಬಗೆಯಾರ್ಸ ಬಗೆಯಾರ್ಸ ಅಂತ ಐತೆ ತಾಯಿ ನನ್ಗೆ ಬಿಡ್ತಾನೆ ಇಲ್ಲ ನಿನ್ನ ಜಾತಕ ಪ್ರಕಾರ ನರಸಿಂಹರಾಜು ನಿಮ್ ತಾಯಿ ಬರ್ತದೆ ಒಂದು ನಿಮಿಷ ಹೇಳಕ್ ಕೇಳಿಸ್ಕೊಂಡ್ರಿ ತಾಯಿ ಅಂದ್ರೆ ದೇವರು ಶೃಂಗೇರಿ ತಾಯಿ ನಿಮ್ ತಾಯಿಯರು ಅಂತ ಸ್ವಾಮಿ ತರ್ನೆ ಕ್ವಶನ್ ಗಳೆಲ್ಲ ಮಾಡಿದ್ರೆ ನೀನ್ ನೋಡಿ ಅಂತ ನಿಮ್ ಮನೆ ಯಾರ ಒಂದು ಖಂಡಿತ ನಮ್ಗೆ ತಿರ್ಗಾಡಕ್ಕೆ ಹೋಗ್ಬೇಡ ಸ್ವಾಮಿ ನಮಗೆ ಖಂಡಿತ ಗೊತ್ತಾಗಲ್ಲ ನಾನೇನು ಫೋನ್ ಮಾಡಿದ್ರೆ ತಿರ್ಗಾ ಅಂದ್ರೆ

ಜಿಲ್ಲಾ ಪಂಚಾಯತಿಗೆ ನಿನ್ ಟಿಕೆಟ್ ಅಂದ ನಿಂತ್ಕೊ ನೀನ್ ಆಯ್ತಾ ಊಟ ಆಯ್ತದ ಏನಿನ್ ಹೆಸರು ಯಾವ ಭಕ್ತಾದಿ ಮಾತಾಡೋ ನಿಮಿಷ ಊಟ ಮಾಡಿದ್ರ ಅಂಕ ತಾಯಿರಿ ತಾಯಿ ಚಿಕ್ಕಮಂಗ್ಳೂರು ತುಮಕೂರು ತಾಯಿ ಒಳ್ಳೇದೇನು ದೇವ್ರು ಆ ತಾಯಿ ಒಳ್ಳೇದ್ ಮಾಡಲಿ ನಾ ಮಗು ಸ್ವಾಮಿಗಳು ಏನೋ ಕೊಟ್ಟಿದಾರ ಆಶೀರ್ವಾದ ನಮ್ಗೆ ಒಳ್ಳೇದಾದ್ರೆ ನಾವು ಆ ತಾಯಿ ಚಳಿಗಾಲ ತಾಯಿ ముదమ్ <laughs> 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 ಿ ಮಾತಾಡಲಿ ಕೊಡು ಮಾತಾಡಿ ಸ್ವಾಮಿ ಭಕ್ತಾದಿ ಬಗ್ಗೆ ಹೇಳಿ ಅಣ್ಣ ನಮಸ್ಕಾರ ನಮ್ಸ್ ಅಣ್ಣ ಯಾವ ಯಾವ ತಾಲೂಕು ನೀವು ನಮ್ ಇಲ್ಲಿ ತುಮಕೂರು ತಾಲೂಕು ತುಮಕೂರು ಡಿಸ್ಟಿಕ್ ನಮ್ದು ಅಲ್ಲಿಂದ ಒಂದು ಆಳ್ವತ್ತು ಕಿಲೋಮೀಟರ್ ಹಳ್ಳಿ ಅಂದು ಮಳೆ ಮಳೆ ಆಗಿದ್ರ

ಆಮೇಲೆ ಅಲ್ಲೇ ಮನೆ ಅಲ್ಲೇ ದೇವಸ್ಥಾನದಲ್ಲಿ ಏನೇನೋ ಎಲ್ಲ ಮಾಡಿರು ನಮ್ಗೆ ಹೆಲ್ಪ್ ಆಯ್ತು ಗುರುಗಳು ಹೇಳಿದ್ಮೇಲೆ ನಮ್ಗೆ ಏನಾಯ್ತು ಹಣ ನಿಧಿ ಸಿಕ್ತು ಜಮೀನಲ್ಲಿ ಜಮೀನಲ್ಲಿ ಒಂದು ಬಿನಿಗೆ ಸಿಕ್ತು ಗುರುಗಳು ಹೇಳಿದ್ಮೇಲೆ ನಾವು ಅವಾಗಿಂದ ಸ್ವಲ್ಪ ಡೆವಲಪ್ ಅದಕ್ಕೆ ಆದರುಗಳ ಅಡ್ರೆಸ್ ತಗೊಂಡು ಸೀದಾ ಗುರುಗಳು ಹುಡಿಕೊಂಡು ನಾವು ನಿನ್ನೆಯಿಂದಲೂ ಸುತ್ತಾಡ್ಕೊಂಡ್ ಬಂದು ಇಲ್ಲಿಗೆ ಬಂದು ಅವರ ಮಠಕ್ಕೆ ಹೋಗೋಕೆ ಆಗಲ್ಲ ಸಿಕ್ಕಾಬಿಟ್ಟೆ ಐತೆ ನಮ್ಗೆ ಕಾರು ಕೊಟ್ಟೋಗಕ್ಕೆ ಬಂದಿದ್ದೀವಿ ಅಣ್ಣಾರೆ ಸ್ವಾಮಿಯರಿಗೆ ಸ್ವಾಮಿಯರಿಗೆ ಒಂದು ಹೊಸ ಕಾರ್ ಬುಕ್ ಮಾಡಿದ್ದು

ಸ್ವಾಮಿ ನಾವು ಹೇಳ್ಬೇಕು ಅಂದ್ರೆ ನಾವು ಬರ್ತಾನ್ದಲ್ಲಿ ಬಂದವರು ಕುರಿ ಮೇಯಿಸ್ಕೊಂಡಿದ್ದವರು ನಮ್ಗೆ ಎರಡು ವರ್ಷದಿಂದ ಈ ಗುರುಗಳು ಫೋನ್ ಸಿಕ್ಕಿರು ಫೋನ್ ಆಗಿ ಮಾತಾಡಿರು ಹಿಂಗೆ ಉದ್ದೇಶವಾಗಿ ಅವರೇ ನಮಗೆ ಫೋನ್ ಮಾಡಿರು ಆಮೇಲೆ ನಮ್ಗೆ ಫೋನ್ ಮಾಡಿದ್ರು ಸ್ವಾಮಿ ನಾವು ನಂಬಿಟ್ಟು ನಮ್ದವರು ಸ್ವಾಮಿ ಹಿಂಗೈತೆ ಜಮೀನು ಮೂಲ ಎಲ್ಲ ಕೇಳಿದ್ರು ಹೆಂಗೈತೆ ಎಲ್ಲ ಡೀಟೇಲ್ ಎಲ್ಲ ಹೇಳಿ ನೀವು ಚೆಕ್ ಬಂದಿಲಂದ್ರು ಹೇಳುದು ಆಮೇಲೆ ಒಂದ್ ಕಡೆ ಒಂದು ಮೂಗು ಹುಟ್ಟು ಜಮೀನಲ್ಲಿ ಉತ್ತ ಇಲ್ಲ ತಾಯಿ ಅನುಗ್ರಹ ಐತೆ ನಾನು ತೋರಿಸ್ತೀನಿ ನೋಡಿ ಇನ್ನೊಂದು ವಾರದಲ್ಲಿ ಅಂದ್ರು ಸಂಸಾರ ಇಲ್ಲ ಬ್ರಹ್ಮಚಾರಿಗಳು ಒಳ್ಳ ಅಪ್ಪ ಅಮ್ಮ ಅವ್ರೆಲ್ಲ ಅಣ್ಣ ಅಜ್ಜಿಯರು ಅವ್ರ ಅಣ್ಣದೇವ್ರು ನಾಲ್ಕು ಜನ ಅವ್ರೆ ಹ ಅವ್ರೆಲ್ಲಾರ್ಗು ಮದ್ವೆ ಆಗೈತೆ ಇವರು ಪರ್ಸನ್ ಏನೇ ಆಮೇಲೆ ನಮ್ಗದ ತೋರ್ಸಿರು ನೋಡಿ ಹುಟ್ಟು ಈ ಭಾಗದಲ್ಲೇನೆ ನೀವು ಏನು ಮಾತಾಡ್ಬಾರೀ ಇಂತ ಟೈಮ್ ಅಲ್ಲಿ ನೀ ಪಂಚೆ ಹಾಕ್ಸ್ಬಿಟ್ಟು ನೈಟ್ ಮದ್ದಿದ್ ರಾತ್ರಿಲಿ ನಮಗೂ ಭಯ ಬಿಳಿ ಪಂಚ ಹಾಸಿ ಅಕ್ಕಿ ಉಯ್ದು ನೀವು ಬಂದ್ಬಿಡಿ ನೀವೇನು ಬಂದವರು ಕಣ್ಣಿಗೆ ಬೀಳ್ದಂಗೆ ಕೂಕಂಬಿಡಿ ಅಂದ್ರು ನಾವು ಪಂಪ್ ಹೌಸ್ ಇತ್ತಲ್ಲ ಪಂಪ್ ಹೌಸ್ ಅಲ್ಲಿ ಮಣಿಕ ಕಾಂಪೌಂಡ್ ಮಾಡಿದೀವಿ ಯಾರು ಬರಲ್ಲ ಅದು ಕರೆಕ್ಟ್ ಆಗಿ ಮೂರ್ ಗಂಟೆ ರಾತ್ರಿನಲ್ಲಿ ಸೌಂಡ್ ಆಯ್ತು ಸೌಂಡ್ ಆ ಬಿನ್ಗೆ ಅಕ್ಕಿ ಮೇಲೆ ಕರೆಕ್ಟ್ ಆಗಿ ಕೂತಿತ್ತು ಅದೇ ಬಿನ್ಗೆ ಬಂತು ಅಕ್ಕಿ ಮೇಲೆ ಕೂಕಂತು ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳ್ತಾ ಇದೀನಲ್ಲ ನಾವು ನಂಬಿಟ್ಟು

ವ್ಯವಸಾಯ ಅಡಿಕೆ ಗಿಡನೇ ಮಹಾರಾಯಿ ಕೋಟಿಗೆ ಅದೆಲ್ಲ ನಮ್ಮ ಮಂದೇವ್ರೆ ಕರ್ಕೊಂಡ್ ಬಂದು ನಮಗೆ ಕಾಂಟ್ಯಾಕ್ಟ್ ಆಯ್ತೇನ ಬಣ್ಣ ಅಭಿವೃದ್ಧಿ ಆಗಿದೀವಿ ಅವರಿಂದೂರು

ಊಟ ಎಲ್ಲ ಮಾಡಿದ್ರೆ ಎಲ್ಲರೂ ಅದು ಆಯ್ತು ಸ್ವಾಮಿ ಎಲ್ಲ ಸ್ವಾಮಿ ನೀವು ಊಟ ಮಾಡಿ ಇಲ್ಲ ಇಲ್ಲ ನಾನ್ ಮಾಡ್ತೀನಿ ಮಾಡ್ತೀನಿ ನಾನ್ ಮಾಡ್ತೀನಿ ನೀನು ನೆಕ್ಸ್ಟ್ ನರಸಿಂಹರಾಜು ಜಿಲ್ಲಾ ಪಂಚಾಯತಿಗೆ ನೀನ್ ಟಿಕೆಟ್ ತಂದು ನಿಂತ್ಕೋ ಏ ನಾನ್ ಇಲ್ಲಿಂದ ಎಲ್ಲಾ ಮಾಡ್ತೀನಿ ನಾನ್ ಎಲ್ಲಾ ನಿಂಗ್ ಒಳ್ಳೇದ್ ಮಾಡ್ಕೊಡ್ತೀನಿ ಇಲ್ಲಿಂದ ನೀನ್ ಗೆದ್ದೆ ಗೆಲ್ತಿಯಾ ಆಯ್ತಾ

నమస్కారం చిక్మంగళూరు అహ్ నమస్కారం తుం కర్తాయి రంగళా ಒಳ್ಳేదా అయితది ಒಳ್ಳేదా అయితది ఆ రే నమస్కారం అటాయి ಒಳ್ಳేది నాగు రాంగళో సేయ్ ఏదో పోటెరాసే నాచవగా నమస్కారం ಒಳ್ಳేదా నా ఆకాయ చెందారు కుట్టితై నౌ బార్తంద కుట్టి రత్న నయ్యస్ ఎగ్జామ్ బరితైతదిని ఎగ్జామ్ బాయ్ ఆ బొమ్మల అమ్మే భాషే

ಜಿಲ್ಲಾ ಪಂಚಾಯತಿಗೆ ನಿನ್ ಟಿಕೆಟ್ ತಂದು ನಿಂತ್ಕೋ ಏ ನಾನ್ ಇಲ್ಲಿಂದ ಎಲ್ಲಾ ಮಾಡ್ತೀನಯ್ಯ ನಾನ್ ಎಲ್ಲಾ ನಿಂಗ ಒಳ್ಳೇದ್ ಮಾಡ್ಕೊಡ್ತೀನಿ ಇಲ್ಲಿಂದ ನೀನ್ ಗೆದ್ದೇ ಗೆಲ್ತೀಯ ಈಗ ಸ್ವಲ್ಪ ಅನ್ಕೊಂಬಂತು ಸಾಯಂಕಾಲ ಡೈಲಿ ಗಂಟೆ ಹೊತ್ತು ಮಳೆ ಬರ್ತೈತೆ ಹಂಗೆ ಸುಮ್ಮನೆ ಈಗ ಈಗ ಕಳ್ಳ ಹರಿತಾ ಇರ್ತಾರೆ ಆನೇಕಲ್ ತಾಲೂಕ್ನವರು ಚಾಲಿಕಲ್ ತಾಲೂಕು ಮೈಸೂರು ಡಿಸ್ಟಿಕ್ ಬರ್ತಾವ ಹೌದೌದು ನಾವು ನಮ್ಗ ಹಿಂಗೆ ಗುರುಗಳು ಫೋನ್ ಕಾಂಟ್ಯಾಕ್ಟ್ ಮುಖಾಂತರ ಕನೆಕ್ಷನ್ ಸಿಕ್ತು ಒಂದ್ ವರ್ಷದಿಂದಲೂ ಹಿಂಗೆ ಮಾಡಿದ್ರು ಆಮೇಲೆ ಮನೆ ಅಲ್ಲೇ ದೇವಸ್ಥಾನದಲ್ಲಿ ಏನೇನೋ ಎಲ್ಲ ಮಾಡಿದ್ರು ನಮ್ಗೆ ಸ್ವಲ್ಪ ಎಲ್ಲ ಅಭಿವೃದ್ಧಿ ಬಂತು